ವೀಕ್ಷಕರೇ ನಮಸ್ಕಾರ. ನಮ್ಮ ಊರಿನ ರೈತರು ಏನು ಮಾಡ್ತಾಯಿದ್ದಾರೆ, ಬೆಳೆದಿರ್ತಕ್ಕಂಥ ಬೆಳೆಗೆ ಒಳ್ಳೆಯ ಬೆಳೆ ಸಿಗ್ತಾ ಇಲ್ಲ, ನಾವು ಹಾಕಿರೋ ಬಂಡವಾಳನೂ ಬರ್ತಾ ಇಲ್ಲ. ಅದಕ್ಕೆ ಎಲ್ಲ ರೈತರು ಏನು ಮಾಡ್ತಾಯಿದ್ದಾರೆ ಅಂದರೆ ತಮ್ಮ ಹೊಲನ ತಾವೇ ಹಾಳು ಮಾಡ್ಕೊಳಕ್ಕೆ ಹೊಂಟಿದ್ದಾರೆ. ಏನು ಮಾಡ್ತಾಯಿದ್ದಾರೆ ಹಂಗಾದ್ರೆ ನಮ್ಮ ರೈತರು ಆ ಹೊಲನ ಏನು ಮಾಡ್ತಾಯಿದ್ದಾರೆ, ಏನು ಮಾಡೋಕೆ ಹೊಂಟಿದ್ದಾರೆ, ದಯವಿಟ್ಟು ನೋಡಿ, ಪೂರ್ತಿ ನೋಡಿ. ಇನ್ನೂ ಭಾಳ ವಿಚಾರ ಇದೆ, ಹೇಳ್ತೀನಿ, ದಯವಿಟ್ಟು ಆ ವಿಡಿಯೋ ನೋಡ್ಕೊಂಬನ್ನಿ.
ನೋಡಿ ಸ್ನೇಹಿತರೆ, ಸುಮಾರು ಇದು ಇನ್ನೂರಿಂದ ಮುನ್ನೂರು ಎಕರೆ ಜಮೀನಾಗುತ್ತೆ. ಏನು ಮಾಡ್ತಾಯಿದ್ದಾರೆ ರೈತರು ಅಂದರೆ, ಯಾಕಂದರೆ ನಾವು ಬೆಳೆದಿರ್ತಕ್ಕಂಥ ಬೆಲೆಗೆ ಒಳ್ಳೆ ರೇಟ್ ಸಿಗ್ತಾಯಿಲ್ಲ. ಅದರಿಂದ ರೈತರು ಏನು ಮಾಡ್ತಾಯಿದ್ದಾರೆ, ಇವಾಗ ಈ ಅದ್ಭುತವಾದ ಜಾಗವನ್ನು ಸೋಲಾರ್ ಕಂಪ್ನಿಗೆ ಕೊಡ್ತಾಯಿದ್ದಾರೆ, ಬಾಡಿಗೆ ಕೊಡ್ತಾಯಿದ್ದಾರೆ ಸೋಲಾರ್ ಹಾಕೋಕ್ಕೆ. ಸುಮಾರು ಇಲ್ಲಿ ನೋಡಿ ಇಷ್ಟು ಅದ್ಭುತವಾದ ಜಾಗ. ಇಲ್ಲಿ ಜೋಳ, ಸೂರ್ಯಕಾಂತಿ, ತಂಬಾಕು ಎಲ್ಲ ಬೆಳೀತಾರೆ, ತೊಗರಿ ಎಲ್ಲ ಮುಂತಾದ ಬೆಳೆಗಳನ್ನು ಬೆಳೀತಾರೆ. ಆದರೆ ಯಾವುದಕ್ಕೂ ಕೂಡ ಒಳ್ಳೆ ರೇಟ್ ಸಿಗಲ್ಲ, ಹಾಕಿರ್ತಕ್ಕಂಥ ಬಂಡವಾಳ ಕೂಡ ಬರಲ್ಲ. ಅದರಿಂದ ಎಲ್ಲ ರೈತರು ಮನಸ್ಸು ಮಾಡಿ ಏನು ಮಾಡ್ತಾಯಿದ್ದಾರೆ, ತಮ್ಮ ಜಮೀನನ್ನು ತಮ್ಮ ಕೈಯಲ್ಲೇ ತಾವು ಹಾಳು ಮಾಡ್ಕೊತ ಇದ್ದಾರೆ. ಯಾಕಂದರೆ ಒಂದು ಸರಿ ಇದರಲ್ಲಿ ಸೋಲಾರ್ ಹಾಕಿದರೆ ಯಾವುದೇ ಕಾರಣಕ್ಕೂ ಅದನ್ನು ಬಿಚ್ಚೋಕ್ಕಾಗಲ್ಲ. ಬಿಚ್ಚಿದ ಮೇಲೆ ಇವರು ಏನು ಬೆಳೆಯೋಕ್ಕೂ ಆಗಲ್ಲ, ಒಂದು ಟೊಮೆಟೊ, ಒಂದು ಕೊತ್ತಂಬರಿ ಸೊಪ್ಪು ಕೂಡ ಬೆಳೆಯೋಕ್ಕಾಗಲ್ಲ. ಅದರಿಂದ ಮಾಡ್ತಾಯಿದ್ದಾರೆ. ಯಾಕಂದರೆ ಅವರಿಷ್ಟದು, ಅವರವರ ಜಮೀನು. ಒಂದು ವರ್ಷಕ್ಕೆ ಮೂವತ್ತೈದು ಸಾವಿರ ಬಾಡಿಗೆ, ಒಂದು ವರ್ಷಕ್ಕೆ ಮೂವತ್ತೈದು ಸಾವಿರ ಬಾಡಿಗೆ ಬರುತ್ತೆ. ಆಮೇಲೆ ವರ್ಷ ವರ್ಷ ಒಂದು ಸಾವಿರ ರೂಪಾಯಿ ಜಾಸ್ತಿ ಮಾಡ್ತಾಯಿದ್ದಾರೆ. ಇದಕ್ಕೂ ಕೂಡ ದಲ್ಲಾಳಿಗಳು, ಮಧ್ಯವರ್ತಿಗಳು, ಇದಕ್ಕೂ ಕೂಡ ಒಂದು ಸೋಲಾರ್ ಹಾಕೋಕ್ಕೂ ಕೂಡ ಕಂಪ್ನಿಯವರು ದಲ್ಲಾಳಿಗಳನ್ನು ಬಿಟ್ಟು ಇವತ್ತು ಈ ರೈತರ ಜಮೀನುಗಳನ್ನು ಕರಿ ಅಗ್ರಿಮೆಂಟ್ ಮಾಡ್ಕೊಂಡು ಬಾಡಿಗೆ ತಗೊಂಡು ಇವತ್ತು ಸೋಲಾರ್ಗಳನ್ನು ಹಾಕ್ತಾಯಿದ್ದಾರೆ. ಈ ಸೋಲಾರನ್ನು ಹಾಕಿದರೆ ಮುಂದೆ ಬರ್ತಕ್ಕಂಥ ಕಾಯಿಲೆಗಳಿಗೆ ಯಾರೂ ಇದಕ್ಕೆ ಜವಾಬ್ದಾರಲ್ಲ, ನಮಗೆ ನಾವೇ ಜವಾಬ್ದಾರರು. ಯಾಕಂದರೆ ಈ ಸೋಲಾರಿಂದ ನಮಗೆಲ್ಲ ಅದು ಜಾಸ್ತಿ ಹೀಟಾಗುತ್ತೆ, ಬಿಸಿಲು ಜಾಸ್ತಿ ಆಗುತ್ತೆ. ಮತ್ತು ಬಿಸಿಲು ಜಾಸ್ತಿ ಆದಮೇಲೆ ಹೆಚ್ಚು ನಮಗೆ ಇದು ಬರುತ್ತೆ. ಅದರಿಂದ ರೋಗಗಳು ಕೂಡ ಜಾಸ್ತಿ ಆಗೋ ಮೂಮೆಂಟ್ ಇದೆ, ಬಂದೇ ಬರುತ್ತೆ. ನೋಡಿ, ಇದೆಲ್ಲ ಬೆಳೆ ಬೆಳೀತಾ ಇದ್ದೀವಿ, ಯಾಕಂದರೆ ಒಳ್ಳೆ ರೇಟ್ ಸಿಗಲ್ಲ. ಅದರಿಂದ ಎಲ್ಲ ರೈತರು ಕೂಡ ಸುಮಾರು ಈ ಜಾಗ ನೋಡಿ ಎಷ್ಟು ಅದ್ಭುತವಾಗಿದೆ. ಈ ಜಾಗದಲ್ಲಿ ಎಲ್ಲೂ ನೋಡಿದರೂ ಮುಂದೆ ಇನ್ನೊಂದು ವರ್ಷದಲ್ಲಿ ಸೋಲಾರ್ ಕಾಣಿಸುತ್ತೆ. ಎಲ್ಲ ರೈತರು ರೆಡಿಯಾಗಿದ್ದಾರೆ ಕೊಡೋಕ್ಕೆ, ಕೊಡಂಗೆ ಮಾಡಿದ್ದಾರೆ ಅದನ್ನು. ಯಾಕಂದರೆ ಅವ್ರು ಹಾಕಿರ್ತಕ್ಕಂಥ ಬಂಡವಾಳಕ್ಕೆ ಅಲ್ಲಿ ಸಿಗ್ತಾ ಇಲ್ಲ, ಲಾಭನೂ ಸಿಗ್ತಾ ಇಲ್ಲ. ಒಂದು ರೂಪಾಯಿ ಇವಾಗ ನಮ್ಮದೇ ನೋಡಿ, ನಾನು ಐವತ್ತು ಸಾವಿರ ಖರ್ಚು ಮಾಡಿದ್ದೀನಿ, ವರ್ಷಕ್ಕೆ ಕೇವಲ ಮೂವತ್ತು ಸಾವಿರ ಬಂದಿದೆ. ಇಷ್ಟು ಸಾಕಾ? ಐವತ್ತು ಸಾವಿರ ಖರ್ಚು ಮಾಡಿ ಮೂವತ್ತು ಸಾವಿರ ಲಾಭ ಇಷ್ಟೇ ಬಂದು ಮೂವತ್ತು ಸಾವಿರನೇ, ಬರೀ ಕೇವಲ ಮೂವತ್ತು ಸಾವಿರಕ್ಕೆ ಆರು ತಿಂಗಳು ವರ್ಷಾನುಗಟ್ಟಲೆ ದುಡಿಬೇಕು ನಾವಾಗಿದೆ. ಮತ್ತು ಸರಿಯಾಗಿ ನೀರಾವರಿ ವ್ಯವಸ್ಥೆಯೂ ಇಲ್ಲ. ಮತ್ತು ಇನ್ನು ನಮ್ಮ ಕಡೆಗಳು ಎಲ್ಲ ಈ ಎಮ್ ಎಲ್ ಎಗಳು, ಎಮ್ ಪಿಗಳು ಇದಾವಲ್ಲ, ಇವಂತೂ ಏನೇನಕ್ಕೂ ಪ್ರಯೋಜನ ಇಲ್ಲ. ಇವು ದುಡ್ಡು ಇಸ್ಕೊಂಡು ಓಟ್ ಹಾಕ್ತವೆ, ಅವು ಕೂಡ ಗೆದ್ದ ಮೇಲೆ ದುಡ್ಡು ಮಾಡ್ಕೊತವೆ. ಒಂದು ಸರಿ ಕೂಡ ನಮ್ಮೂರಿಗೆ ಅವರು ತಿರುಗಿ ಮಕ ತಿರುಗಿ ನೋಡಲ್ಲ. ಅವರು ಓಟ್ ಕೇಳೋಕೆ ಮಾತ್ರ ಕೈ ಮುಕ್ಕೊಂಡು ಕಾಲ್ಗೆಡ್ ಬಿದ್ದು ಬಂದು ಓಟ್ ಕೇಳ್ತಾರೆ.
ಗೆದ್ದು ಹೋದ್ಮೇಲೆ ಮತ್ತೆ ಯಾವುದೇ ಕಾರಣಕ್ಕೂ ಅವರು ನಮ್ಮ ಊರ ಕಡೆಗೆ, ನಮ್ಮ ಕ್ಷೇತ್ರ ಕಡೆಗೆ ತಿರುಗಿ ನೋಡಲ್ಲ. ಇನ್ನು ಎಷ್ಟೋ ರೋಡ್ಗಳು ಕುಲಿಗೆಟ್ಟೋಗವೆ, ಊರಲ್ಲಿ ಸರಿಯಾಗಿ ಚರಂಡಿ ಇಲ್ಲ, ರಸ್ತೆ ಇಲ್ಲ, ಅಕ್ಕಪಕ್ಕದಲ್ಲಿ ರೋಡ್ ಅಕ್ಕಪಕ್ಕದಲ್ಲಿ ಚರಂಡಿ ಇಲ್ಲ, ಈ ರೀತಿ ಇದೆ. ಎಮ್ ಎಲ್ ಎಗಳು ಬರೋದಿಲ್ಲ. ಮತ್ತು ಇಷ್ಟು ವರ್ಷ ಆಯಿತು ನಮ್ಮ ರೋಡಿಗೆ ತಾರೆ ಕಂಡಿಲ್ಲ, ಹಂಗಿದೆ. ಅದರಿಂದ ಯಾರು ಬರೋದಿಲ್ಲ, ಯಾರು ಕೇಳೋದಿಲ್ಲ. ನಮ್ಮ ಉತ್ತರ ಕರ್ನಾಟಕದ ಶಾಸಕರುಗಳು ಮತ್ತು ಸಂಸದರುಗಳು ಏನೇನಕ್ಕೂ ಪ್ರಯೋಜನ ಇಲ್ಲ. ಗೆಲ್ತವೆ, ಬರ್ತವೆ, ಬೆಂಗಳೂರಲ್ಲಿ ಒಂದು ಮನೆ ಬಾಡಿಗೆ ತಗೊತವೆ, ಇಲ್ಲ ಹಂಗೆ ಹಿಂಗು ಮಾಡಿ ಅವ್ರವ್ರನ್ನ ಕೈಕಾಲು ಹಿಡಿದು ಸೈಟು ತಗೊತವೆ, ಇಲ್ಲಿ ಮನೆ ಕಟ್ಟಿ ಇಲ್ಲಿ ಮಲ್ಕೊಂಬಿಡ್ತವೆ. ಕೋಟ್ಯಾಧಿಪತಿಗಳು ಆಗ್ತಾರೆ, ಕೋಟ್ಯಾಧಿಪತಿಗಳು ಆಗ್ತಾ ಇದ್ದಾರೆ. ಆದರೆ ಇದು ಎಲ್ಲ ನಮ್ಮ ಜನಗಳಿಗೆ ಗೊತ್ತಾಗಲ್ಲ, ತಮ್ಮ ಜೀವನನ ತಾವೇ ಹಾಳು ಮಾಡ್ಕೊತಾ ಇದ್ದಾರೆ. ಈ ಮುಂದಿನ ದಿವಸದಲ್ಲಿ ಇದು ಏನಾಗುತ್ತೋ ಗೊತ್ತಿಲ್ಲ. ಆದರೆ ರೈತರುಗಳಂತೂ ಎಲ್ಲ ಕೊಡೋಕ್ಕೆ ರೆಡಿಯಾಗಿದ್ದಾರೆ. ಈ ಜಮೀನು ಅನ್ಯಾಯವಾಗಿ ಹೋಗ್ತಾಯಿದೆ ನೋಡಿ. ಅದ್ಭುತವಾದ ಸೂರ್ಯಕಾಂತಿ. ಈ ಇನ್ನೊಂದು ಇನ್ನೊಂದು ವರ್ಷದಲ್ಲಿ ಸೂರ್ಯಕಾಂತಿನೂ ಇರಲ್ಲ ಇಲ್ಲಿ, ಒಂದು ಮರ ಕೂಡ ಇರಲ್ಲ, ಒಂದು ಗಿಡ ಕೂಡ ಇರಲ್ಲ, ಒಂದು ಕೊತ್ತಂಬರಿ ಸೊಪ್ಪು ಕೂಡ ಬೆಳೆಯೋಕ್ಕಾಗಲ್ಲ. ಆ ರೀತಿಗೆ ಈ ಜಾಗವನ್ನು ನಮ್ಮ ರೈತರು ಇಷ್ಟಪಟ್ಟು ಕಷ್ಟಪಟ್ಟು ಕೊಡ್ತಾ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ. ಇದಕ್ಕೆಲ್ಲ ಎಲ್ಲ ಕಾರಣ ಇದೆ, ಸರ್ಕಾರನೂ ಕಾರಣ ಇದೆ. ಇವತ್ತು ಬರೀ ಬೆಂಗಳೂರು ಕಡೆನೇ ಆ ನೂರ ಎಂಟು ಲೇಔಟ್ಗಳು ಮಾಡೋಕೆ ಹೋಗ್ತಾರೆ. ಆದರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಯಾವ ಲೇಔಟ್ ಇಲ್ಲ, ಯಾವ ಟೌನ್ಶಿಪ್.
ನೋಡಿದ್ರಲ್ಲ ಸ್ನೇಹಿತರೆ, ಸುಮಾರು ಇಷ್ಟು ಒಂದು ಇನ್ನೂರಿಂದ ಮುನ್ನೂರು ಎಕರೆ ಎಲ್ಲ ಕೊಡೋಕೆ ರೆಡಿಯಾಗಿ ನಿಂತ್ಕೊಂಡಿದ್ದಾರೆ ಸೋಲಾರ್ಗೆ. ಆ ಸೋಲಾರ್ ಹಾಕ್ತಾರೆ, ಸುಮಾರು ಮೂವತ್ತು ವರ್ಷಕ್ಕೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ಎಲ್ಲ ಪ್ರತಿಯೊಂದು ಹೊಲನೂ ಮೂವತ್ತು ವರ್ಷಕ್ಕೆ ಅಗ್ರಿಮೆಂಟು ಎಲ್ಲ ರೆಡಿಯಾಗಿದೆ. ಮತ್ತು ನನಗೆ ಬೇಜಾರಾಯಿತು, ಮೊನ್ನೆ ರೈತರು ಬಂದಿದ್ದರು, ಆ ದಲ್ಲಾಳಿಗಳು ಬಂದಿದ್ರು, ಮಾತಾಡ್ತಾಯಿದ್ರು. ಅವ್ರಿಗೊಂದು ಸ್ವಲ್ಪ ಸೀರಿಯಸ್ನೆಸ್ಸೇ ಇಲ್ಲ. ಪಾಪ ನಮ್ಮ ಕೆಲವ್ರಿಗಂತೂ ಗೊತ್ತೇ ಇಲ್ಲ. ನಾನು ಇನ್ನೂ ಓದಿಲ್ಲ ರೀ ಅಗ್ರಿಮೆಂಟು, ನಾನು ಇನ್ನೂ ಓದಿಲ್ಲ ರೀ, ನೋಡಿಲ್ಲ ರೀ, ಈ ರೀತಿ ಮಾತಾಡ್ತಾಯಿದ್ರು. ಏನು ಮಾಡೋಕ್ಕಾಗಲ್ಲ, ಎಲ್ಲ ಫಿಕ್ಸ್ ಆಗ್ಬಿಟ್ಟಿದ್ದಾರೆ ಕೊಡೋಕ್ಕಂತಾನೆ. ಯಾಕೆ ಕೊಡೋಕ್ಕೆ ಕಾರಣ ಏನಪ್ಪ ಅಂದರೆ, ಮತ್ತು ಆಳುಗಳು ಆಳುಗಳು ಇವತ್ತು ಸರಿಯಾದ ರೀತಿಲಿ ಸಿಗ್ತಾ ಇಲ್ಲ, ಸಿಕ್ಕರು ಕೂಡ ಸರಿಯಾದ ರೀತಿಲಿ ಕೆಲಸ ಮಾಡಲ್ಲ. ಇವಾಗ ಒಂದು ಏನೋ ಕೆಲಸ ಮಾಡೋಕೆ ಕರೆದ್ರೆ ಹೆಂಗೆ ಬೇಕಂಗೆ ಮಾಡ್ತಾರೆ. ಮತ್ತು ಅದು ಒಂದು ಗುತ್ತಿಗೆ ಇವಾಗ ಹಂಗೆ ದಡಬಡ ದಡಬಡ ಮಾಡೋ ಹೋಗ್ಬಿಡೋದು, ಇಲ್ಲ ಕೂಲಿ ಆದರೆ ನಿಧಾನಕ್ಕೆ ಒಂದು ದಿವಸ ಆಗೋದನ್ನ ಒಂದು ದಿವಸ ಆಗೋದನ್ನ ಮೂರು ದಿನ ಮಾಡೋದು, ಈ ರೀತಿ ಮಾಡ್ತಾರೆ. ಅದರಿಂದ ಮಾರ್ಕೆಟಿಗೆ ಹೋದರೆ ಅಲ್ಲಿ ದಲ್ಲಾಳಿಗಳು ಕಾಟ. ಅದರಿಂದ ರೈತರೆಲ್ಲ ಮನಸ್ಸು ಮಾಡಿ ತಮ್ಮ ಹೊಲಗಳನ್ನು ಇವತ್ತು ಸೋಲಾರ್ ಪಾಯಿಂಟ್ಗೆ ಕೊಡೋಕೆ ರೆಡಿಯಾಗಿದ್ದಾರೆ. ಮೂವತ್ತು ವರ್ಷಕ್ಕೆ ಅಗ್ರಿಮೆಂಟ್ಗಳಾಗಿದ್ದಾವೆ. ಆಮೇಲೆ ವರ್ಷ ವರ್ಷ ಮೂವತ್ತೈದು ಸಾವಿರ ರೂಪಾಯಿ ಒಂದು ಎಕರೆ ಹೊಲಕ್ಕೆ, ಆಮೇಲೆ ನೆಕ್ಸ್ಟು ವರ್ಷ ವರ್ಷ ಸಾವಿರ ರೂಪಾಯಿ ಜಾಸ್ತಿ ಮಾಡ್ತಾರೆ. ನಮ್ಮ ಉತ್ತರ ಕರ್ನಾಟಕ ಭಾಗದ ಎಮ್ ಎಲ್ ಎಗಳಾಗಿರ್ಬೋದು, ಎಂ ಪಿಗಳಾಗಿರ್ಬೋದು, ಮತ್ತು ಮಂತ್ರಿಗಳಾಗಿರ್ತಾರಲ್ಲ ಅವರು ಆಗಿರ್ಬೋದು, ಯಾವುದೇ ರೀತಿ ಉತ್ತರ ಕರ್ನಾಟಕದಲ್ಲಿ ಒಂದು ದೊಡ್ಡದಾಗಿ ಒಂದು ದೊಡ್ಡದು ಒಂದು ಇದು ಏನು ಕೈಗಾರಿಕಾ ವಲಯ ಮಾಡ್ತಾರಲ್ಲ, ಫ್ಯಾಕ್ಟ್ರಿಗಳು ಎಲ್ಲ ದೊಡ್ಡ ದೊಡ್ಡವು, ಯಾರು ಇದಕ್ಕೆ ತಲೆನೇ ಕೆಡ್ಸ್ಕೊಂಡಿಲ್ಲ. ಅವರು ಮಾತ್ರ ಕೋಟ್ಯಾಧಿಪತಿಗಳು ಆಗ್ತಾರೆ ಹೊರತು ಇನ್ನು ಉತ್ತರ ಕರ್ನಾಟಕದನ್ನ ಅಭಿವೃದ್ಧಿ ಮಾಡಲ್ಲ, ಮಾಡೋಕ್ಕಾಗೋದಿಲ್ಲ. ಇದಕ್ಕೆ ಕಾರಣ ನಾವು ಮತದಾರರು ಕೂಡ ಇದರ ಇದರಲ್ಲಿ ಎಲ್ಲರೂ ಸೇರ್ಕೊಂಡಿದ್ದಾರೆ ಇದರಲ್ಲಿ. ಯಾಕಂದರೆ ಯಾರೂ ಕೂಡ ಬೇಕಾಗಿಲ್ಲ, ಅಭಿವೃದ್ಧಿ ಬೇಕಾಗಿಲ್ಲ. ಅಯ್ಯ ನಾನಿದ್ರು ನಾನು ಚೆನ್ನಾಗಿದ್ರು ಸಾಕು ಅಷ್ಟೇ ಅನ್ಕೊಂಡು ಇವತ್ತು ಪಾಪ ಎಷ್ಟೋ ಜನ ಯುವಕರು ಕೆಲಸ ಇಲ್ದರೆ ತಿರುಗಾಡ್ತಾರೆ, ಕೆಲಸ ಇಲ್ಲ ಅವಕ್ಕೆ, ಯಾರು ಕೇಳೋರಿಲ್ಲ, ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅತಿ ಹೆಚ್ಚು ಭ್ರಷ್ಟಾಚಾರಿಗಳು ಭ್ರಷ್ಟಾಚಾರಣಿಗಳು ಯಾರಂದರೆ ನಮ್ಮ ಉತ್ತರ ಕರ್ನಾಟಕದವರೇ. ನೋಡಿ ಹಿಂಗಿದೆ ಪರಿಸ್ಥಿತಿ, ಯಾರು ಹೇಳೋರು ಕೇಳೋರಿಲ್ಲ, ಹೋಯ್ತು ಅನ್ಯಾಯವಾಗಿ ಇನ್ನೂರು ಮುನ್ನೂರು ಎಕರೆ ಹೋಗುತ್ತೆ. ಅದಕ್ಕೆ ಡಿ ಕೆ ಶಿವಕುಮಾರ್ ಅವ್ರಿಗೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಟೌನ್ಶಿಪ್ಪು ಮತ್ತು ದೊಡ್ಡ ದೊಡ್ಡ ಇದು ನಮ್ಮ ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಬರೀ ಬೆಂಗಳೂರು ಸುತ್ತಮುತ್ತ ಸಾಕು, ಬೇಕಾದಷ್ಟು ಮಾಡಿದ್ದೀರಾ, ಅಲ್ಲಿ ಮಾಡಿ ಅಂತಂದೇಳಿ ಕೇಳ್ಕೊತ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.